ಸ್ನಾನನೇ ಮಾಡಿಲ್ಲ ಗೈಸ್, ಬಂದ್ಬಿಟ್ಟು ಅವ್ನು ಊಟ ಊಟ ಅಂತ. ನಾನು ಮಾಡಿರೋ ಅಡುಗೆನ ನಮ್ಮ ಸಾಯಿಲ್ ಇದೀನಿ. ಏನು ಏ ದೇವ್ರಿಗದು. Welcome back to my new cooking blog. So ಇವತ್ತು ಲಾಸ್ಟ್ ಬ್ಲಾಗಲ್ಲಿ ಗಣೇಶ ಹಬ್ಬಕ್ಕೆ ಮೋದಕ ಮಾಡಿದ್ವಿ ನಾನು ನಮ್ಮಪ್ಪ. ಇವತ್ತು ನಾನು ಫುಲ್ ಹಬ್ಬದ ಅಡುಗೆ ಎಲ್ಲ ಮಾಡ್ತಾ ಇದ್ದೀನಿ. ಏನೇನು ಮಾಡ್ತೀನಿ ಅಂತ ನಿಮಗೆ ಈ ಬ್ಲಾಗಲ್ಲಿ ತೋರಿಸ್ತೀನಿ. ಆದರೆ ಇವತ್ತು ನಾನು ಒಬ್ಬಳೇ ಅಲ್ಲ, ಎಲ್ಲರೂ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಒಂಚೂರು ಕಟ್ಟಿಂಗ್ ಮಾಡ್ತಾರೆ, ಒಂಚೂರು ಹೆಲ್ಪಿಂಗ್ ಮಾಡ್ತಿರ್ತಾರೆ.
ಯಾರು ಬರಲ್ಲ ಹೊರಗಡೆ.
ಓಕೆ, ಇನ್ನೂ ಒಳ್ಳೆಯದೇ, ಯಾರೂ ಬಂದಿಲ್ಲ ಅಂದರೆ ನಾನು ಒಬ್ಬಳೇ ನೀಟಾಗಿ ಪೀಸಾಗಿ ಎಲ್ಲ ಅಡುಗೆ ಮಾಡ್ತೀನಿ.
ಮುಗೀತು ಇವತ್ತಿನ ಹಬ್ಬ.
ಏನೇನೆಲ್ಲ ರೆಸಿಪೀಸ್ ಅಂತ ನಿಮಗೆ ತೋರಿಸ್ತೀನಿ.
ಏನೇನೇ ಮಾಡಕ್ ಕಲಿಯೋದು ನಾವು.
ಏನೋ ನಿಂದು
ಅಕ್ಕ ಊಟ
ಇನ್ನೂ ಸ್ನಾನನೇ ಮಾಡಿಲ್ಲ ಗೈಸ್, ಬಂದ್ಬಿಟ್ಟು ಅವ್ನು ಊಟ ಊಟ ಅಂತ.
ಎಷ್ಟೊತ್ತಿಗೆ?
ಎಷ್ಟೊತ್ತಿಗೆ ಇದ್ದೀನಿ ನೀನು ಮಲಗಿದ್ದೆ ಎಷ್ಟೊತ್ತಿಗೆ?
ಮನೆ ಕೆಲ್ಸದವ್ರು ನನ್ಗೆ ಗೊತ್ತು ಕಷ್ಟ ಏನು ಅಂತ.
ಆಯ್ತು ಹೋಗು.
ಬೆಳಗ್ಗೆ ನಾಲ್ಕು ಮೂರು ಗಂಟೆ ಎದ್ಬಿಟ್ಟು ತರಕಾರಿ ಹೂವು ತರಕ್ ಹೋಗಿ ನಾಲ್ಕು ಗಂಟೆ ಎದ್ದು
ಓಕೆ ಓಕೆ, ನಮಗೆ ಕೆಲಸ ಇದೆ, sorry, don't talk. So guys guys ನಾನು ಫಸ್ಟು ಕೋಸಂಬರಿ ಮುಖ ತೊಳಿ ಅಂತ ಗೈಸ್ ಕೋಸಂಬರಿ ಮಾಡ್ತಾ ಇದ್ದೀನಿ.
ಮುಖ ತೊಳಿ,
ಕೋಸಂಬರಿಗೆ ಮೂಂಗ್ ದಾಲ್ನ ನೆನ್ಸಿಕ್ತಾ ಇದ್ದೀನಿ ಆಯಿತಾ.
ಕೈ ತೊಳ್ಕೊಂಡ್ರೆ ಅದು ಇಷ್ಟ ಇಲ್ಲ
ಎರಡು ಕಪ್ಪಷ್ಟು ಬೇಳೆ ಹಾಕ್ತಾ ಇದ್ದೀನಿ. ಫಸ್ಟು ವಾಶ್ ಮಾಡೋಣ ಚೆನ್ನಾಗಿ. ವಾಶ್ ಮಾಡಿ ಟ್ವೆಂಟಿ ಟ್ವೆಂಟಿ ಮಿನಿಟ್ಸ್ ಆದರೂ ನಾವು ಅದನ್ನು ಸೋಕ್ ಮಾಡೋಕ್ಕೆ ಬಿಡೋಣ. ಮೀನ್ ವೈಲ್ ನಾವೆಲ್ಲ ಏನೇನು ಬೇಕೆಲ್ಲ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಆಮೇಲೆ ಕಡಲೆಕಾಳು ಮಾಡಬೇಕು ಮೇನ್ ಗಣೇಶಾಗೆ, ಅದನ್ನು ನಾನು ರಾತ್ರಿನೇ ನೆನೆಸಿ. ಸೊ ಇವಾಗ ಇದನ್ನು ಫಸ್ಟು ಕುಕ್ಕರಲ್ಲಿ ಹಾಕ್ಬಿಟ್ಟು ಆಂಟಿ ಇವತ್ತು ಹೆಲ್ಪ್ ಮಾಡ್ತಿದ್ದಾರೆ. ಗೈಸ್ ಇದು ತುಂಬ ಚಿಕ್ಕದಾಯಿತು ಕುಕ್ಕರು. ಗೈಸ್ ಉಪ್ಪು ಉಪ್ಪು ಹಾಕ್ತಾಯಿದ್ದೀನಿ, ನಿಂಗೆ ಬೇಕಾಗುತ್ತೆ ಇಟ್ಕೊಳ್ಳಪ್ಪ.
ಇಟ್ಕೊಂಡು ಗಾಡಿ ಬಿಟ್ಬಿಟ್ಟು ಬರ್ತೀನಿ ಆಚೆ.
ನಾನು ಮಮ್ಮಿಗೆ ಕಾಲ್ ಮಾಡ್ತಾಯಿದ್ದೀನಿ ಗೈಸ್. ಎಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಉಪ್ಪು ಜಾಸ್ತಿ ಬೇಕು, ಒಂದೆರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಗೈಸ್ ಕುಕ್ಕರ್ ಮುಚ್ಚಿ ಒಂದು ಫೈವ್ ಟು ಸಿಕ್ಸ್ ವಿಸಿಲ್ಸ್ ಬೇಕು, ಜಾಸ್ತಿನೇ ಬೇಕು ಇದಕ್ಕೆ, ನೋಡುವ. ಸೊ ಇವಾಗ ನಾನು ಮಾಡ್ತಿರೋದು ಮಾವಿನಕಾಯಿ ಚಿತ್ರಾನ್ನ. ಸೊ ನಾರ್ಮಲ್ ಚಿತ್ರಾನ್ನ ಬದಲು ಮಾವಿನಕಾಯಿ ಚಿತ್ರಾನ್ನ ಮಾಡಿ ಇದನ್ನು ತುರಿಯೋಣ, ಫ್ರೆಶ್ಶಾಗಿ ಗ್ರೇಟ್ ಮಾಡಿ. ಗೈಸ್ ಮಾವಿನಕಾಯಿ ತುರಿಯೋಣ. ಗೈಸ್ ಮಾವಿನಕಾಯಿ ಹುಳಿ ಇಲ್ಲ ಅಷ್ಟು, ಮಮ್ಮಿಗೆ ಇನ್ನೊಂದು ಥರ ಕೇಳಿದ್ದೀನಿ, ತುರಿತಾ ಇದ್ದೀನಿ ಮಾವಿನಕಾಯಿನ, ತುರಿಬೇಕು. ಇದು ರಾತ್ರಿನೇ ಮಾಡೋಣ ಅಂದ್ಕೊಂಡೆ, ಬಟ್ ಏನೇ ಆದರೂ ಫ್ರೆಶ್ಶಾಗಿ ಹಬ್ಬದ ದಿವಸ ಮಾಡೋದೇ ಚಂದ ಅಡುಗೆಗಳೆಲ್ಲ. ಅದಕ್ಕೆ ಬೆಳಗ್ಗೆನೇ ಎದ್ದು ಲೇಟಾದರೂ ಪರವಾಗಿಲ್ಲ ಆರಾಮಾಗಿ ಎಲ್ಲ ಅಡುಗೆ ಮಾಡೋಣ ಅಂತ. ನಮ್ಮಪ್ಪ ನೋಡಿ ಇನ್ನೂ ಸ್ನಾನನೇ ಮಾಡಿಲ್ಲ, ಬನ್ನಿ ಇಲ್ಲಿ. ನಮ್ಮಪ್ಪ ಬರೋಕ್ಕೆ ರೆಡಿ ಇಲ್ಲ, ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತ. ನಮ್ಮ ಮಮ್ಮಿ ಸ್ನಾನ ಮಾಡಿ ರೆಡಿಯಾಗಿ ಒಂಚೂರು ಐಟಮ್ಸ್ ತರಕ್ಕೆ ಹೋಗಿದ್ದಾರೆ, ತರಕಾರಿಗಳೆಲ್ಲ. ನಾನು ಕ್ಯಾರೆಟ್ ತುರಿತಾ ಇದ್ದೀನಿ ಕೋಸಂಬರಿಗೆ. ಒಂದೊಂದೇ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಮಾಡೋಣ ಅಂತ ನಾನು. ಮಾ ಮಾವಿನಕಾಯಿ ತಂದ್ರಾ? ಹಾಂ, ಇವನು ಬಂದ್ಬಿಟ್ಟು ಕೋಸಂಬರಿ ಮಾಡ್ತಿದ್ಯಾ, ಆದರೆ ನಂಗೆ ಒಂದಿಷ್ಟ ಇಲ್ಲ, ಬೇಳೆ ಹಾಕ್ಬೇಡ ಅಂತಾನೆ. ಗೈಸ್ ಫಸ್ಟು ಕೋಸಂಬರಿ ಮಾಡ್ತಾ ಇದ್ದೀನಲ್ಲ, ಸೊ ಇವಾಗ ಒಗ್ಗರಣೆ ಹಾಕ್ಕೋತೀನಿ. ಆಲ್ರೆಡಿ ನೆನ್ಸಿಕ್ಕಿದೆ.
ಹ್ಞೂ ಹ್ಞೂ
ಚೆನ್ನಾಗಿ ಸೋಕಾಗಿದೆ. ಒಗ್ಗರಣೆ ಹಾಕೋಣ. ಜಾಸ್ತಿ ಏನೇ ನಾನು ಆಲ್ರೆಡಿ ಕ್ಯಾರೆಟು, ಕುಕುಂಬರು, ಒಂಚೂರು ಕರ್ಬೇವಿನ ಸೊಪ್ಪು, ಒಂಚೂರು ಹಸಿಮೆಣ್ಸಿನ್ಕಾಯಿ, ಹಿಂಗು, ಸಾಸಿವೆ, ಇಷ್ಟೇ ಗೈಸ್ ಬೇಕಾಗಿರೋದು. ನಮ್ಮಮ್ಮ ಅವಾಗಿಂದ ಕಟ್ ಮಾಡ್ತಾನವ್ರೆ ಮಾಡ್ತಾನವ್ರೆ, ಏನು ಕಟ್ ಮಾಡ್ತಿದ್ದಾರೋ ಗೊತ್ತಿಲ್ಲ.
ಶುಂಠಿ ಮಾಡ್ಬೇಕಾ?
ಏನು ಮಾ ಹಾಂ ಏನಕ್ಕೆ
ಶುಂಠಿ ನೀನು ಹೇಳ್ದಲ್ಲ ಶುಂಠಿ
ಅಲ್ಲ, ಏನಕ್ಕೆ ಮಾಡ್ಬೋದು ಹೇಳಿ?
ಏನಕ್ಕೆ ಮಾಡ್ಬೇಕಂದ್ರೆ ಅಡುಗೆ ಮಾಡೋಕ್ಕೆ.
ಅದೇ ಏನು ಅಡುಗೆ ಹೇಳಿ?
ನೀನು ಏನು ಮಾಡ್ತಿದ್ಯಾ ಅದು ನನಗೇನು ಗೊತ್ತು?
ಅದೇ ಹೌದು, ನಾನು ಏನು ಮಾಡ್ತಾಯಿದ್ದೀನಿ ಆದ್ರೂ ಗೊತ್ತಾ?
ಹ್ಞೂ, ಏನೋ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ಯಾ?
ಏನು ಮಾಡ್ತಾಯಿದ್ದೀನಿ? ಹಾಂ, ಆಮೇಲೆ ಇವಾಗ ನೋಡ್ಬಿಟ್ಟು ಹೇಳ್ತವ್ರೆ. ಆಮೇಲೆ ಸರಿ, ಇನ್ನೇನು ಇನ್ನೇನು ಮಾಡ್ತಾಯಿದ್ದೀನಿ ಹೇಳಿ?
ನುಗ್ಗೆಕಾಯಿ ಸಾರು, ಹ್ಞೂ, ನುಗ್ಗೆಕಾಯಿ ಸಾಂಬಾರು, ಪುಳಿಯೋಗರೆ, ವಡೆ, ಆಮೇಲೆ ಇದು ಗಣೇಶಗೆ ಪ್ರಸಾದ.
ಹ್ಞೂ, ಸಾರಲ್ಲ, ಸಾಂಬಾರು. ಹ್ಞೂ ಹ್ಞೂ ಉಸ್ಲಿಕಾಳು. ಸೊ ಗೈಸ್, ಎಣ್ಣೆ ಬಿಸಿ ಆಗಬೇಕು ಒಂಚೂರು. ಆಮೇಲೆ ಕರ್ಬೇವಿನ ಸೊಪ್ಪು. ಇವಾಗ ನಾನು ಇದನ್ನು ಮಿಕ್ಸಿಂಗ್ ಮಾಡಲ್ಲ, ಉಪ್ಪು ಹಾಕಲ್ಲ. ಲಾಸ್ಟಿಗೆ ಬಡಿಸೋ ಟೈಮಲ್ಲಿ ಉಪ್ಪು ಹಾಕೋಣ. ಕ್ಯಾರೆಟ್ ತುರಿದಿರೋ ಕ್ಯಾರೆಟ್ ಹಾಕ್ತಾಯಿದ್ದೀನಿ.
ಅಲ್ಲಲ್ಲೇ ತೋರ್ಸ್ಬಿಟ್ಟ.
ಎಷ್ಟು ದುರಾಂಕಾರ ಅಂದರೆ ನಿಂಗೈತೆ ಬಾ
ಏನು ಹೇಳಿದ್ರೆ ಹೇಳಿ, ಚೆನ್ನಾಗಿದೆ.
ಕೇಳ್ಸ ತುರಿದಿರೋ. ಏ ಏನೋ ಇವನೊಬ್ಬ ಎಸ್. ಕುಕುಂಬರ್ ಕೂಡ ನಾನು ತುರಿದಿದ್ದೀನಿ, ಯಾಕಂದರೆ ಅದು ಕಟ್ ಮಾಡಿದ್ರೆ ಚೆನ್ನಾಗಿರಲ್ಲ, ಟೇಸ್ಟಿಯಾಗಿರಲ್ಲ, ಟೇಸ್ಟ್ ಡಿಫ್ರೆಂಟ್ ಬರುತ್ತೆ ಅಂದ್ಬಿಟ್ಟು. ಆಮೇಲೆ ಒಂಚೂರು ಹಿಂಗೆ ಹಾಕೋಣ, ಇದಕ್ಕೆ ಹಿಂಗೆ ಹಾಕೋಣ. ಹ್ಞೂ, ಸ್ಮೆಲ್ ಬರ್ತಿದ್ಯಾ? ಅಷ್ಟೇ ಗೈಸ್. ದಾಳಿಂಬ್ರೆ ಹಣ್ಣು ಹಾಕೋಣ ಲಾಸ್ಟಲ್ಲಿ, ಇದು ಹಾಕೋಣ ಇಲ್ಲಿ. ಕೋಸಂಬರಿ ರೆಡಿ. ಸೊ ಗೈಸ್, ಇವಾಗ ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಆವಾಗಲೇ ಕೋಸಂಬರಿ ಮಾಡಿದ್ದೆ. ಫಸ್ಟು ಆಯಿಲ್ ಹಾಕ್ತಾಯಿದ್ದೀನಿ. ನೀವು ಯಾವ ಥರ ಮಾಡ್ತೀರೋ ಗೊತ್ತಿಲ್ಲ, ನಾನು ಮಾವಿನಕಾಯಿನ ತುರಿದಿದ್ದೀನಿ. ಕೆಲವೊಬ್ರು ಏನು ಮಾಡ್ತಾರೆ, ಕಟ್ ಮಾಡಿಬಿಟ್ಟು ಒಂಚೂರು ಗ್ರೈಂಡ್ ಮಾಡ್ತಾರೆ. ನಾನು ತುರಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಎಣ್ಣೆ ಬಿಸಿ ಆಗಲಿ ಫಸ್ಟು. ಕಡಲೆ ಬೀಜ ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಬೇಕಾ ಕಮ್ಮಿ ಬೇಕಾ ನೋಡಿಕೊಂಡು ಹಾಕ್ಕೊಳ್ಳಿ. ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡರ್ ಹಾಕ್ದೇ ಇರೋದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ತಾಯಿದ್ದೀನಿ. ಗೈಸ್, ಹಸಿಮೆಣ್ಸಿನ್ಕಾಯಿ ಇದರಲ್ಲಿ ಗ್ರೀನ್ ಚಿಲ್ಲೀಸ್ ಇದರಲ್ಲೇ ಫ್ರೈ ಮಾಡ್ತಾಯಿದ್ದೀನಿ ನಾನು. ಕೆಲವೊಬ್ಬರು ಸಪ್ರೇಟಾಗಿ ಸಪ್ರೇಟಾಗಿ ಒಂದೊಂದೇ ಮಾಡ್ಕೋತಾರೆ, ನಾನೆಲ್ಲ ಒಂದೇ ಸತಿ ಇದ್ರಲ್ಲಿ ಮಾಡ್ಕೋತಾ ಇದ್ದೀನಿ.
ಏನಂಟಿ ಆ ಫಸ್ಟ್ ಚಾಪ್ ಮಾಡಮ್ಮ ಮತ್ತೆ.
ಗೈಸ್, ಇವಾಗ ನುಗ್ಗೆಕಾಯಿ ಸಾಂಬಾರಿಗೆ ನಾನು ಆಲ್ರೆಡಿ ನುಗ್ಗೆಕಾಯಿ ಕಟ್ ಮಾಡಿ ಚಾಪ್ ಮಾಡಿ ಕುದ್ಸೋಕೆ ಇಟ್ಟಿದ್ದೀನಿ. ಅದೊಂದು ಟೆನ್ ಮಿನಿಟ್ಸ್ ಚೆನ್ನಾಗಿ ಕುದೀಲಿ, ಆಮೇಲೆ ಒಳ್ಳೆ ನುಗ್ಗೆಕಾಯಿ ಸಾಂಬಾರು ಮಾಡುವ. ಅನ್ನ ರಸಮ್ ಅಂದ್ಕೊಂಡೆ, ಬೇಡ, ಅನ್ನ ನುಗ್ಗೆಕಾಯಿ ಸಾಂಬಾರು ಚಿತ್ರಾನ್ನ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಅದಕ್ಕೆ ಹಪ್ಪಳ ಮತ್ತು ವಡೆ, ಒಳ್ಳೆ ಎಲೆ ಊಟ. ನಮ್ಮ ಮಮ್ಮಿಗಂತೂ ಫುಲ್ ಖುಷಿ ಇವತ್ತಲ್ವಾ ಮಾಮ್? ಹಲೋ, ಖುಷಿನಾ? ಕಾಯ್ತವ್ರೆ, ತುರಿತವ್ರೆ ತುರಿತವ್ರೆ ಅವಾಗಿಂದ ಬರೀ ಗೈಸ್ ಕೊಬ್ಬರಿ ತುರಿತಾರೆ. ಆಮೇಲೆ ಇನ್ನೊಂದು ಏನು ಮ್ಯಾಮ್ ತುರಿದಿದ್ದು, ಸೌತೆಕಾಯಿ ತುರಿತಾರೆ, ಆಮೇಲೆ ಬೆಲ್ಲ ತುರಿ, ಬರೀ ತುರಿಯೋದೇ ಮಾಡ್ತಿರೋದು, ಇನ್ನೇನು ಮಾಡ್ತೀರ.
ಸೌತೆಕಾಯಿ
ಅಲ್ಲಿಂದ ಅಲ್ಲಾಡಿಲ್ಲ ಅವರು, ಎದ್ದೇ ಇಲ್ಲ. ಚಾಕು ಕೊಡು, ಪ್ಲೇಟ್ ಕೊಡು, ಕಪ್ ಕೊಡು,
ಕುತ್ಕೋ.
ತುರಿಯೋ ಕುತ್ಕಂತೆ. ನಾನು ಮತ್ತೆ ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ಸಾಸಿವೆ, ಚೂರು ಜೀರಿಗೆ, ಜಾಸ್ತಿ ಜೀರಿಗೆ ಇಲ್ಲ, ಚೂರು. ಎಸ್, ಕರ್ಬೇವಿನ ಸೊಪ್ಪು ಹಾಕ್ತೀನಿ.
ಏ
ಏನಾಗಲ್ಲ ಏನಾಗಲ್ಲ.
ಏನಾಗಲ್ಲ ಮಾಮ್, ಮಮ್ಮಿ ಎದುರ್ಕೊಂಡೇ ಬಿಟ್ರು.
ಅದು ರುಬ್ಬೇಕಾ ನೀವು?
ಎಸ್, ಹಿಂಗೆ ಹಾಕ್ತಾ ಇದ್ದೀನಿ.
ರುಬ್ಬೇಕಾ ನೀವು? ಇದೆಲ್ಲ ಎತ್ಬಿಡಿ ನೀವು, ಫ್ರಿಜ್ಜಲ್ಲಿ ಇಟ್ಬಿಡಿರಲ್ಲ, ಅಷ್ಟೆಲ್ಲ ಎತ್ಬಿಡ್ತೀನಿ ನಾನು. ಹಾಗೆ ನನ್ನ ಕೆಲಸ. ಇದೆಲ್ಲ ಫ್ರಿಜ್ಜಲ್ಲಿ ಇಟ್ಬಿಡಿ, ನಾನು ಎದ್ಬಿಡ್ತೀನಿ ಹಾಗೆ. ಹಾಗೆ ಪುಟ್ಟಿದೆ.
ಸರಿ ಆರೆ ಜರ. ಗೈಸ್, ಇವಾಗ ಈ ಸಪ್ರೇಟಾಗಿ ಒಗ್ಗರಣೆ ಹಾಕಿರೋದನ್ನ ಹಾಕ್ತಾ ಇದ್ದೀನಿ ಇದರಲ್ಲಿ. ಅರ್ಶಿನ ಹಾಕೋಣ, ಮೀನು ಅರ್ಶಿಣನೇ ಹಾಕಿಲ್ಲ. ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಅರ್ಶಿನ, ಉಪ್ಪು ಉಪ್ಪು ಒಂದು ಸ್ಪೂನ್. ಹಾಂ ಹ್ಞೂ ಹ್ಞೂ ಗೈಸ್, ರೈಸಿಗೆ ಮಿಕ್ಸ್ ಮಾಡೋಕ್ಕಾಗಲ್ಲ, ಲಾಸ್ಟಿಗೆ ಹಾಕೋಣ ಅಂದ್ಕೊಂಡೆ, ಬಟ್ ಇವಾಗಲೇ ಇದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡೋಣ.
ಸಾಂಬಾರು ಪೌಡರ್ ಬೇಕು.
ಚಿತ್ರಾನ್ನದಲ್ಲಿ ಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ರೆ ಗಮ್ಮನ್ನುತ್ತೆ. ಇವಾಗ ತುರಿದಿರೋದು ಮಾವಿನಕಾಯಿ.
ಅದು ತಿನ್ನಕ್ಕೆ ಇವಾಗ ಇದ್ರಲ್ಲಿ ಇಟ್ಬಿಡಿ ಸಾಕು.
ಗೈಸ್ ಫೈನಲಿ ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಚಾಪ್ ಮಾಡಿರೋದು ಅಷ್ಟೇ. ಇದನ್ನು ಸಪ್ರೇಟಾಗಿ ಇಟ್ಟರೆ ಆಮೇಲೆ ರೈಸಿಗೆ ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಇದು ಮಾತ್ರ ಸಕ್ಕತ್ತಾಗಿ ಬರ್ತಿದೆ ಮಾವಿನಕಾಯಿ ಚಿತ್ರಾನ್ನ. ಆಹಾ, ಮಾವಿನಕಾಯಿ ಅಂದ್ರೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ತಿನ್ನಬೇಕು ಅನಿಸ್ತಿದೆ ನನಗೆ ಇವಾಗಲೇ. ಆಲ್ಮೋಸ್ಟ್ ಡನ್, ಮಾವಿನಕಾಯಿ ಚಿತ್ರಾನ್ನ ರೆಡಿ. ನೆಕ್ಸ್ಟ್ ಇವಾಗ ನಾನು ಕಡಲೆಕಾಳು ಉಸ್ಲಿ ಮಾಡ್ತಾಯಿದ್ದೀನಿ, ಅದನ್ನು ಮೇನ್ ಮಾಡಬೇಕು. ಇವಾಗ ಗಣೇಶ ತರ್ತಿದ್ದಾರೆ, ಸೊ ಅಲ್ಲಿ ಪ್ರಸಾದ ಇಡೋಕ್ಕೆ ಅದನ್ನು ಮಾಡಬೇಕು. ಎಸ್, ಇವಾಗ ಕೊಬ್ಬರಿ ಹಾಕ್ತಾಯಿದ್ದೀನಿ. ಅದು ನಿಮಗೆ ಟೇಸ್ಟ್ ಆಪ್ಷನಲ್, ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಅದಕ್ಕೆ ನಿಂಬೆಹಣ್ಣು ಹಾಕಬೇಕು, ಲಾಸ್ಟಲ್ಲಿ ನಿಂಬೆಹಣ್ಣು ಹಾಕ್ಬಿಟ್ಟು ಮಿಕ್ಸ್ ಮಾಡೋದು ಅಷ್ಟೆ. ಕಡಲೆಕಾಳನ್ನ ಆವಾಗಲೇ ಕುಕ್ಕರಲ್ಲಿ ಬೇಯಿಸಿದೆ, ಇವಾಗ ಇದ್ರಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ಹಾಕೋಣ. ಬೆಂದಿದೆ ಗೈಸ್. ಕಡಲೆಕಾಳಿಗೆ ಫಸ್ಟು ಒಂಚೂರು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಜಾಸ್ತಿ ಬೇಡ, ಆಪ್ಷನಲ್ಲು. ನಾನು ಒಂದು ನೋಡಿ ಇಷ್ಟೇ ಇಷ್ಟು ಹಾಕ್ತಾಯಿದ್ದೀನಿ ಟೇಸ್ಟಿಗೆ. ಆಮೇಲೆ ಕೊತ್ತಂಬರಿ, ಪುದೀನ ಇಷ್ಟೇ. ಇದನ್ನು ಹಾಕಿ ಒಂಚೂರು ಗ್ರೈಂಡ್ ಮಾಡಿ ಹಾಕೋಣ. ಚಿಕ್ಕ ಚಿಕ್ಕದು ಚಾಪ್ ಮಾಡೋಣ. ಮೀನ್ ವೈಲ್ ಕೊಬ್ಬರಿ ನೋಡಿ ತುರಿದಿಕ್ಕೊಂಡಿದ್ದೀನಿ. ಅದು ಈ ಕ ಈ ಥರ ಮಾಡೋಕ್ಕಾಗಿಲ್ಲ, ಅದು ನಮ್ಮ ಡ್ಯಾಡಿನೇ ಬೇಕಿತ್ತು ಅದು. ಯಾಕಂದರೆ ಕೊಬ್ಬರಿಗಳು ನೋಡಿ ಇತ್ತು ಈ ಥರ ಇತ್ತಲ್ಲ, ಸೊ ಶೇಪ್ ಚೆನ್ನಾಗಿರಲಿಲ್ಲ ಅಂದ್ಬಿಟ್ಟು ತುರಿಯೋಕ್ಕಾಗಿಲ್ಲ, ಹಾಗೆ ತುರಿದಿದ್ದೀನಿ ನಾನು. ನೀಟಾಗಿ ಬೇಗ ಬೇಗ ಮೆಣಸಿನ್ಕಾಯಿ ಕಟ್ ಮಾಡೋಣ ಚಿಕ್ಕ ಚಿಕ್ಕದಾಗಿ. ಎಲ್ಲದಕ್ಕೂ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರ ಉಪ್ಪು ಎಲ್ಲ ಸರಿಯಾಗಿದ್ದರೆ ಸಾಕು. ಕಡಲೆಕಾಳಿಗೆ ಒಗ್ಗರಣೆ, ಇದಕ್ಕೊಂದು two to three spoon oil ಹಾಕ್ತಾಯಿದ್ದೀನಿ, ಫ್ರೆಶ್ ಆಯಿಲ್. ಎಸ್, ಅಡುಗೆ ಮಾಡೋದು ಈಸಿ ಅಂತ ನನಗೆ ಇವತ್ತು ಗೊತ್ತಾಯಿತು ಗೈಸ್. ಎಸ್, ಚೂರು ಸಾಸಿವೆ ಹಾಕೋಣ. ಸಾಸಿವೆ ಜಾಸ್ತಿ ಇರಲಿ, ಅದಕ್ಕೆ ಬೇಕಲ್ಲ, ಇಷ್ಟಕ್ಕೆ ಬೇಕು. ನಮ್ಮ ಡ್ಯಾಡಿ ಹೇಳ್ಕೊಟ್ಟಂಗೆ ಎಣ್ಣೆ ಕಾಯ್ದಿಲ್ಲ ಅಂದ್ರೂ ಸಾಸಿವೆ ಹಾಕ್ಬಿಡ, ಎಣ್ಣೆ ಕಾಯ್ದಿದೆ ಇಲ್ವ ಅಂತ ಪಟ ಪಟ ಅಂತ ಬಂದಮೇಲೆ ಗೊತ್ತಾಗುತ್ತಂತೆ. ಅವತ್ತು ಹೇಳಿದ್ದು ನಮ್ಮ ಡ್ಯಾಡಿ ಹಂಗೆ. ವಡೆ ಮಾಡ್ತೀನಿ, ವಡೆ ಮಾಡಬೇಕು. ವಡೆಗೆ ಇರೋದು ಗೈಸ್, ವಡೆ ಒಂದೊಂದೇ ಇಷ್ಟು ಜಾಸ್ತಿ ಹಾಕ್ಬೇಕಲ್ಲ, ಅದೇ ಇರೋದು ಗೈಸ್. ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಆಮೇಲೆ ಕರ್ಬೇವಿನ ಸೊಪ್ಪು. ಎಲ್ಲದಕ್ಕೂ ಹಿಂಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಿಲ್ಲ. ಎಲ್ಲೂ ಬ್ಯಾಡಗಿ ಮೆಣಸಿನ್ಕಾಯಿನೂ ಹಾಕ್ಕೋಬೋದು. ಅರ್ಶಿನ ಹಾಕೋಣ.
ನಾನು ಉಪ್ಪು ಹಾಕಲ್ಲ, ಯಾಕಂದರೆ ಆಲ್ರೆಡಿ ನಾನು ಕಡಲೆಕಾಳನ್ನ ಕುಕ್ಕರಲ್ಲಿ ಇಟ್ಟಾಗ ಉಪ್ಪು ಹಾಕಿದ್ದೆ, ಅದಕ್ಕೆ ಅದರಲ್ಲೇ ಉಪ್ಪಿರೋದ್ರಿಂದ ನಾನು ಇದಕ್ಕೆ ಉಪ್ಪು ಹಾಕಲ್ಲ. ಆಮೇಲೆ ರುಬ್ಬಿರೋ ಮಸಾಲ, ಬಟ್ ಸ್ಮೆಲ್ ಹೋಗಲಿ ಅಂತ ನಾನು ಆಯಿಲಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಸ್ಮೆಲ್ ನೋಡಿ ಹೆಂಗೆ ಬರ್ತಾಯಿದೆ, ಆಲ್ರೆಡಿ ಆಗಿದೆ. ಇವಾಗ ಇದನ್ನು ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಇದಕ್ಕೆ ಆನಿಯನ್ ಹಾಕ್ತಾಯಿದ್ದೀನಿ ಮಸಾಲ. ತುರಿದಿರೋ ಕೊಬ್ಬರಿ ಜಾಸ್ತಿ ಇರಲಿ. ಮಿಕ್ಸಿಂಗ್ ಮಾಡ್ತಾಯಿದ್ದೀನಿ ಗೈಸ್ ಇವಾಗ. ಗೈಸ್ ಫೈನಲ್ ಟಚ್ ಲೆಮನ್ ಹಾಕಿ, ಲೆಮನ್ ಸ್ಕ್ವೀಸ್ ಮಾಡಿ ಹಾಕುತ್ತೆ ಟೇಸ್ಟು. ಸೊ ಫಸ್ಟು ಗಣೇಶ ಬಂದಿದ ತಕ್ಷಣ ಇದನ್ನ ಇಡೋದಷ್ಟೆ. ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಆಲ್ರೆಡಿ ಆನಿಯನ್ ಜೊತೆ ಹಾಕಿದ್ದೆ ಇದಕ್ಕೆ ಮಸಾಲ, ಮತ್ತು ಮೇಲೆ ಒಂಚೂರು ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ. ಗೈಸ್ ಇವಾಗ ನಾನು ವಡೆಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ನೆನೆಸಿರೋ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಮಿಕ್ಸ್ ಮಾಡಿ ಇವಾಗ ಗ್ರೈಂಡ್ ಮಾಡಿದ್ದೀನಿ ಕೂಡ. ನಾನು ಎಲ್ಲನೂ ತೋರ್ಸೋಕ್ಕಾದ್ರೆ ನನಗೆ ಆಗಲ್ಲ, ಯಾಕಂದರೆ ಒಂದೊಂದೇ ಒಂದೊಂದೇ ತೋರ್ಸೋದೇ ಕಷ್ಟ. ಇನ್ ಕೇಸ್ ಇನ್ನೂ ಕಂಪ್ಲೀಟಾಗಿ ಡೀಟೇಲ್ ಬೇಕು ಅಂದರೆ ನಿಮಗೆ ಕಮೆಂಟ್ ಮಾಡಿ, ನಾನು ತಿಳ್ ಹೇಳ್ಕೊಡ್ತೀನಿ, ತೋರಿಸ್ತೀನಿ. ಇವಾಗ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ನೆನೆಸಿ ಇವಾಗ ಗ್ರೈಂಡ್ ಮಾಡಿ ಪುದೀನ, ಕೊತ್ತಂಬರಿ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕಿ ರುಬ್ಕೊಂಡಿಲ್ಲ. ಆಮೇಲೆ ಆನಿಯನ್ ಆನಿಯನ್ ಚಾಪ್ ಮಾಡಿರೋ ಆನಿಯನು, ಉಪ್ಪು ಹಾಕೋಣ. ಉಪ್ಪು ಒಂದು ಸ್ಪೂನು, ಒಂದು ಸ್ಪೂನಷ್ಟು ಉಪ್ಪು. ಹ್ಞೂ ಇವಾಗ ಮಿಕ್ಸಿಂಗ್ ಮಾಡೋಣ. ಗೈಸ್ ಮಿಕ್ಸ್ ಮಾಡಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಸೈಡಿಗೆ ಇಡೋಣ. ಆಮೇಲೆ ಎಣ್ಣೆ ಕಾಯೋ ಟೈಮಲ್ಲಿ ಇದನ್ನು ಫ್ರೈ ಮಾಡಿ ತಿನ್ನೋದಷ್ಟೇ. ಗೈಸ್ ಇವಾಗ ನುಗ್ಗೆಕಾಯಿ ಸಾಂಬಾರು ಮಾಡುವ, ಒಳ್ಳೆ ಸಾಂಬಾರು. ಸೊ ಅದಕ್ಕೆ ಎರಡು ಕಪ್ಪಷ್ಟು ಬೇಳೆ ವಾಶ್ ಮಾಡೋಣ. ನಾನು ನೋಡಿ ಆನ್ ಮಾಡಿಬಿಟ್ಟು ವಾಶ್ ಮಾಡೋಣ ಅಂತಿದ್ದೀನಿ. ಗೈಸ್ ಬೇಳೆಗೆ ಒಂಚೂರು ಸ್ವಲ್ಪ ಅರಿಶಿನ ಹಾಕಿ ಸ್ವಲ್ಪ ಹಾಕೋಣ ಉಪ್ಪು, ಜೀರಿಗೆ ಚೆನ್ನಾಗಿ ಒಂದು ಟೂ ಟು ತ್ರೀ ಸೀಟೀಸ್ ಹಾಕೋಣ. ಒಂಚೂರು ಬೆಳ್ಳುಳ್ಳಿ ಹಾಕ್ಬಿಡೋಣ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಎಸ್, ಕುಕ್ಕರ್ ಮುಚ್ಚಿ ಅಪ್ಪ ಒಂದು three to four four to five whistles ಬಿಡೋಣ ಆಯಿತಾ. ಸೊ ಇದಾದಮೇಲೆ ಒಗ್ಗರಣೆ ಹಾಕೋದಷ್ಟೇ. ನುಗ್ಗೆಕಾಯಿ ಆಲ್ರೆಡಿ ಬೆಂದಿದೆ ನೋಡಿ, ಆಲ್ರೆಡಿ ನುಗ್ಗೆಕಾಯಿ ಬೆಂದಿದೆ, ಚೆನ್ನಾಗಿ ಕುಕ್ ಮಾಡಿದೆ. ಸೊ ಅದಕ್ಕೆ ಹಾಕ್ಬಿಟ್ಟು ನುಗ್ಗೆಕಾಯಿ ಸಾಂಬಾರು ಮಾಡುವ. ಸೊ ನಮ್ಮ ಮಮ್ಮಿ ಹೋಮ್ ಮೇಡ್ ಸಾಂಬಾರು ಮಾಡಲ್ಲ. ಸೊ ನೋಡಬೇಕು, ಔಟ್ಸೈಡ್ ಅಂಗಡಿಯಿಂದ ತಂದಿನೇ ಸಾಂಬಾರು ಪೌಡ್ರ್ ಹಾಕ್ತಿರೋದು. ಹೋಮ್ ಮೇಡ್ ಸಾಂಬಾರು ಪೌಡರ್ ಮಾಡಿದ್ರೆ ಅಂತೂ ಸಖತ್ತಾಗಿರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಯಾವ ಸಾಂಬಾರು ಪೌಡರ್ ಇರುತ್ತೋ ಅದರಲ್ಲೇ ಮಾಡ್ತಾಯಿದ್ದೀನಿ. ಗೈಸ್, ನಾನು ದೇವ್ರಿಗೆ ಅಂತ ಕಡುಬು ಮಾಡ್ತಾಯಿದ್ದೀನಿ. ಮತ್ತು ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ ನೀವು, ಇವಾಗ ಮತ್ತೆ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಕ್ಯಾಮ್ರಾ ಹಿಡಿಯೋಷ್ಟು ಯಾರೂ ಇಲ್ಲ, ಸೆಲ್ಫ್ ಮಾಡ್ಕೊಂಡು ಮಾಡ್ಕೊಂಡು ಏನಾಗುತ್ತೋ ಅಷ್ಟಷ್ಟು ತೋರಿಸ್ತಾಯಿದ್ದೀನಿ. ಇಲ್ಲಿ ರೈಸ್ ಇಟ್ಟಿದ್ದೀನಿ ನೋಡಿ. ಇದು ಕಡುಬುಗೆ ನಾನು ಬೇರೆ ಥರ ಮಾಡಿದ್ದೀನಿ ಫಿಲ್ಲಿಂಗ್ಸು, ಫುಲ್ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಇದು ನುಗ್ಗೆಕಾಯಿ ಸಾಂಬಾರಿಗೆ. ಸೊ ಆಲ್ಮೋಸ್ಟು ಇದಾಗಿದೆ. ಇದು ವಡೆ ಮಾಡಬೇಕು ಲಾಸ್ಟಿಗೆ ಮಾಡುವ. ಆಮೇಲೆ ಚಿತ್ರಾನ್ನ, ಕೋಸಂಬರಿ. ನಾನು ಹಾಂ
ಹೆಂಗೈತಿ ಟೇಸ್ಟ್?
ಏನು ಏ ದೇವ್ರಿಗದು ನಾನು ಪ್ರಸಾದಕ್ಕೆ ಕಡುಬು ಮಾಡಿದ್ದೀನಿ. ಆಮೇಲೆ ಉಸಿಗೆ ಮಾಡಿದ್ದೀನಿ.
ನನ್ನ ಔಟ್ಫಿಟ್ ಹೆಂಗಿದೆ ಹೇಳಿ ಗೈಸ್.
ಇವನೊಬ್ಬ ಇಲ್ಲಿ ಬಂದ್ಬಿಟ್ಟ, ಇಲ್ಲಿ ಬಂದು ಒಂಚೂರು ಹೆಲ್ಪ್ ಮಾಡಿಲ್ಲ.
ಗೈಸ್ ಔಟ್ಫಿಟ್ ಹೆಂಗಿದೆ ಹೇಳಿ ಗೈಸ್.
ನಾ ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನ ಸರ್?
ಆ ಯಾಕೆ ಇನ್ನೂ ರೆಡಿ ಆಗಿಲ್ಲ ನೀನು?
ಇಲ್ಲಿ ಕೆಲಸ ಮಾಡ್ತಿಲ್ವಾ?
ಓಹ್, ಇಲ್ಲೇ ರೆಡಿ ಆಗ್ಬಿಡ್ತಿದ್ದೆ.
ಇಲ್ಲಾಂದ್ರೆ ಸಗದಾಗಿ ರೆಡಿ ಆಗ್ತಿದೆ. ಎಸ್, ನಾನು ಸಾಯಂಕಾಲ ರೆಡಿ ಆಗ್ತೀನಿ. ಎಲ್ಲ ಅಡುಗೆಗಳೆಲ್ಲ ಮಾಡಾದ್ಮೇಲೆ ರೆಡಿ ಆಗಬೇಕು. ಇದಾದ್ಮೇಲೆ ಸಾಂಬಾರು ಒಂದು ಮಾಡಿದ್ರೆ ಎಲ್ಲ ಮುಗೀತು ಗೈಸ್. ಗೈಸ್, ಪೋಮೋಗ್ರಾನೇಟ್ ಹಾಕಿದ್ದೀನಿ. ಫೈನಲ್ ಬರ್ಸೋ ಟೈಮಲ್ಲಿ ಉಪ್ಪು ಹಾಕಿದ್ರೆ ಆಯಿತು.
ಹೇಗಮ್ಮ ಕಲಿಸ್ಬಿಟ್ಟೆ.
ಇವತ್ತು ಫುಲ್ ಸ್ಪೆಷಲ್ ಆಗಿ ಮಾಡ್ತಾ ಇದ್ದೀವಿ.
ಏನು ಮಾಡ್ತಾ ಇದ್ದೀರಾ ಪಾಪ?
ಅಲ್ಲಲ್ಲ
ಎಷ್ಟು ಚೆನ್ನಾಗಿ ಬಂದು ಹೇಳಿದ್ರಿ, ಸ್ಪೆಷಲ್ ಆಗಿ ಮಾಡ್ತಾ ಇದ್ದೀನಿ ಅಂತೆ.
ಅಲ್ಲಲ್ಲ, ಎಲ್ರಿಗೂ ಗೊತ್ತಿರೋದೇ ವಿಷಯ, ನೀವು ಅಪ್ಪ ಮಗಳು ಸೇರಿ ಮಾಡೋದಂತ. ನಾನು ಹೆಲ್ಪ್ ಮಾಡಿ ಹೋಗಿದ್ದೆ, ಪಾಪ ಗಣೇಶ ತರಕ್ಕೆ ಹೋಗಿದ್ದು.
ಏನು ಮಾಡಿದ್ರಿ ಹೇಳಿ ಸರಿ, ಹೆಲ್ಪ್ ಏನು ಮಾಡಿದ್ರಿ?
ನಿನಗ ಏನು ಸ್ವಲ್ಪ ಎಬ್ಬಿಸ್ಬಿಟ್ಟು ಬೇಗ ರೆಡಿ ಆಗಂತ ಹೇಳಿಲ್ವಾ?
ಹಾಂ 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 ಅಷ್ಟೇ.
ಹೆಲ್ಪ್ ಅಂತಂದರೆ ಎಲ್ಲ ರೆಡಿ ಇದೆ.
ನೋಡಿ, ಕಡುಬು ಎಲ್ಲ ಆಯ್ತು ಎಲ್ಲ ಗೈಸ್, ಏನಿಲ್ಲ, ನಾನು ಒಬ್ಬಳೇ ಮಾಡ್ಕೋತಾ ಇದ್ದೆ, ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗೆಲ್ಲ ಕಟ್ಟಿಂಗ್ ಎಲ್ಲ.
ನಂಗೆ ಗೊತ್ತಾ, ನಮ್ಮ ಮಗಳಿಗೆ ರೆಡಿ ಮಾಡಿಬಿಟ್ಟಿದ್ದೀನಿ. ಎಷ್ಟು ನೂರು ಜನಕ್ಕೆ ಬೇಕಾ, ಬರೀ ಹಿಂಗಂದ್ರೆ ಹಿಂಗೆ ಮಾಡಿಬಿಡ್ತಾಳೆ ಅಂತ ಹುಡುಗಿ ರೆಡಿ ಮಾಡಿಬಿಟ್ಟಿದ್ದೀನಿ ನಾವು.
ಡೈಲಾಗ್ ಡೈಲಾಗು. ನಮ್ಮ ಡ್ಯಾಡಿ ನೋಡಿ, ನಾನು ನಮ್ಮ ಡ್ಯಾಡಿ ಚೆನ್ನಾಗಿ ಕಾಣ್ತೀನಿ.
ಹ್ಞೂ, ಕರೆಕ್ಟ್ ಆಗಿದೆಯಾ? ಎಸ್. ಇವಾಗ ಬೇಗ ಬೇಗ ರೆಡಿ ಮಾಡಿ. ಕಾಳು ಇದಾಯ್ತಮ್ಮ.
ಹೆಂಗಿದೆ ಮೊಳೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಖಾರ ಎಲ್ಲ ಸರಿ ಇದೆಯಾ?
ಅಂದ್ರೆ ಥರ ಬ ಬಂದಾಗ ಬಂದಾಗ ಮಾಡು, ಇಲ್ಲ ತಣ್ಣಗೆ ಆಗ್ಬಿಟ್ಟೆ ಮೆತ್ತಗೆ ಆಗ್ಬಿಡುತ್ತೆ.
ಯಾ. ಇವಾಗ ನಾನು ನುಗ್ಗೆಕಾಯಿ ಸಾಂಬಾರಿಗೆ ಆಲ್ರೆಡಿ ಎಲ್ಲ ಚಾಪ್ ಮಾಡಿ ಇಕ್ಕಿದ್ದೀನಿ. ಬ್ಯಾಡಿಗೆ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವಿನ ಸೊಪ್ಪು, ಆನಿಯನ್. ತಿಂತವ್ರು ನೋಡಿ.
ನಾನು ಮಾಡಿರೋ ಅಡುಗೆನ ನಮ್ಮ ಸಾಯಿಲ್ ಬಡಿಸ್ತವನೆ. ಫೈನಲಿ ಎಲ್ಲ ತಿನ್ನೋಣ. ಏನೇನೆಲ್ಲ ಒಂದು ಹ್ಞೂ ಆಯಿತು, ಬಾರಪ್ಪ. ಮಾವಿನಕಾಯಿ ಚಿತ್ರಾನ್ನ, ಪುಳಿಯೋಗರೆ, ಅನ್ನ, ನುಗ್ಗೆಕಾಯಿ ಸಾಂಬಾರು, ವಡೆ, ಉಸ್ ಕಡಲೆಕಾಳು ಉಸ್ಲಿ, ಆಮೇಲೆ ಕಡುಬು, ಒಬ್ಬಟ್ಟು ನಾನು ಮಾಡಿಲ್ಲ ಗೈಸ್, ಒಬ್ಬಟ್ಟು ನಾನು ಮಾಡಿಲ್ಲ.
ನನಗೆ ಯಾಕೆ ನಿಂತು ಸಾಯಿಲಿ ಏನು ಊಟನೇ ಆಗ್ತಾ ಇಲ್ವ ಪಾಪ.
ಆಮೇಲೆ ಇದೊಂದು ಮಾಡ್ತಾರೆ ಕೋಸಂಬರಿ.
ಅಲ್ಲಿ ಹೋಗ್ಕಮ್ಮ, ಅಲ್ಲೇ ಹೋಗ್ಕಣ, ಅಲ್ಲೇ ಹಾಕಮ್ಮ.
ಎಲ್ಲ ಆಗಿ ಫೈನಲಿ ಇವಾಗ ಟೇಸ್ಟ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಫೈನಲಿ ಕುಕ್ಕಿಂಗ್ ಎಲ್ಲ ಆಯಿತು. ನಮ್ಮ ಮನೇಲೆಲ್ಲ ತುಂಬ ಜನ ಗೆಸ್ಟ್ ಬಂದುಬಿಟ್ಟಿದ್ರು ಗೊತ್ತಲ್ಲ, ಹಬ್ಬ ಅಂದಮೇಲೆ. ಆಮೇಲೆ ಗಣೇಶ ಕೂರಿಸಿದ್ವಲ್ಲ, ತುಂಬ ಜನ ಬಂದಿದ್ದರು. ಸೊ ನಾನು ಜಾಸ್ತಿ ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಕುಕ್ಕಿಂಗ್ ರಿಲೇಟೆಡ್ ಎಲ್ಲ. ಏನೇನೆಲ್ಲ ಅಡುಗೆಗಳು ಮಾಡಿದ್ದೆ ಅಂತ ನಾನು ನಿಮಗೆ ತೋರಿಸಿದ್ದೀನಿ. ಇನ್ ಕೇಸ್ ಯಾವುದಾದ್ರೂ ಅಡುಗೆಗಳು ಮಿಸ್ ಆಗಿದ್ದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಯಾವತ್ತಾದರೂ ಅದನ್ನು ತೋರಿಸ್ಕೊಡ್ತೀನಿ ವ್ಲಾಗಲ್ಲಿ. ನಿಮ್ಮ ಮನೇಲಿ ಹಬ್ಬಕ್ಕೆ ಏನೇನೆಲ್ಲ ಅಡುಗೆ ಮಾಡಿದ್ರಿ ಅಂತ ನೀವು ಕಮೆಂಟ್ ಮಾಡಿ ಗೈಸ್. ನಮ್ಮ ಮನೇಲಿ ಇದೆಲ್ಲ ಅಡುಗೆಗಳು ಮಾಡಿದ್ದೆ, ನಿಮ್ಮ ಮನೇಲಿ ನೀವು ಏನೇನು ಅಡುಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಸೊ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.